నమ్ హెస్ట్ నేను బిడు తాయి స్వీట్ సిక్స్టీ వయస్సు హస్సు హుచ్చుకోడి హుచ్చుకోడి మనస్సు అదూ హార వయస్సు మాత మాతి

ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ನನಗೆ ಗೊತ್ತಿದೆ ನಂತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿ ತಿಕ್ಕೂ ಇಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುರಿಮಳೆ ಬೇಕು ಇದೇ ಎಲ್ಲು ಹುಡುಕೀನಿ ನಾನು ಎಲ್ಲೂ ಹುಡುಕ್ಬೇಡ ಎಲ್ಲೋ ಹುಡುಕಿ ಇಲ್ಲಗ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀ ಕಿಸ್ನೇಹಗಳ ಗುರುತಿಸದ ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ